छोड़ रहे छोड़ रहे
छोड़ रहा
छोड़ो अजय।
आपका रस्सी नहीं चलता, नीचे उठाओ भैया, ಏನೋ नीचे वो रेडी करेगा।
हाँ।
ಬಾ ಒಳಗೆ ಬಾ, ಒಳಗೆ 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 ಹಂಗೆ ಹಗ್ಗ ಇಟ್ಟು ಹಗ್ಗ ಇಟ್ಟು ಎಳ್ಕೊಂಬಿಡು.
ಒಳಗ್ ಬಾ, ಒಳಗ್ ಹೋಗು.
ಒಂದು ಕೆಲಸ ಮಾಡು, ಇಲ್ಲಿ ಎತ್ಕೊಂಬಂದು ಸಂದಿನ ನಿಲ್ಸ್ಕೊಡ್ತೀನಿ. ನಾನು ಬೇಕಾಗುತ್ತೆ ಮತ್ತೆ ಆಚೆ ಬಂದರೆ ಯಾರಾದರೂ ತೊಗೊಂಡೋಗ್ಬೇಕು. ಹುಷಾರು ಹುಷಾರು, ಆಗತ್ತಾ ಇಲ್ವಾ?
ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರು ನಗರದ ಚಿಮ್ಮಸಂದ್ರದಲ್ಲಿದ್ದೀವಿ. ಈ ಒಂದು ಚಿಮ್ಮಸಂದ್ರದಲ್ಲಿ ನಮ್ಮ ಪ್ರಗತಿಪರ ಯುವಕರಾದಂಥ ದೇವರಾಜ್ ಅವರು ದೇವರಾಜ್ ಅವರು ನಮ್ಮ ಬೋರ್ವೆಲ್ನ ರೀಚಾರ್ಜ್ ಮಾಡಿಕೊಡ್ಬೇಕು.
ಸರ್, ನನ್ನ ಹೆಸರು ದೇವರಾಜ್ ಅಂತೇಳಿ.
ಹಾಂ, ಹೇಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ದೇವರಾಜ್ ಅಂತೇಳಿ. ಚೀಮಸಂದ್ರ, ಬೆಂಗಳೂರು ಈಸ್ಟ್ ತಾಲೂಕು, ವೀರಗನಗರ ಪೋಸ್ಟು, ಬೆಂಗಳೂರು ನಗರ ವ್ಯಾಪ್ತಿಗೆ ನಮ್ಮ ವಿಳಾಸ ಬರುತ್ತೆ.
ಹಾಂ ಹಾಂ
ಸರ್, ನಾನು ಒಂದು ಬೋರ್ವೆಲ್ ಕೊರೆಸಿದ್ದೀನಿ.
ಹಾಂ
ಅದರಲ್ಲಿ ಸಾಕಷ್ಟು ನೀರು ಬರ್ತಾಯಿಲ್ಲ, ಬರೀ ಮುಕ್ಕಾಲು ಇಂಚು ನೀರು ಮಾತ್ರ ಬರ್ತಿದೆ.
ಹಾಂ ಹಾಂ
ಇಲ್ಲಿ ಬಡಾವಣೆ ಮತ್ತು ಮನೆಗಳು ಮತ್ತು ಗೋಡನಲ್ಲೆಲ್ಲ ತುಂಬ ಎರಡು ಮೂರು ಗೋಡನ್ ಇದೆ, ಅದಕ್ಕೆಲ್ಲ ನೀರು ಬರಬೇಕು. ಮತ್ತು ಸುಮಾರು ನೀರೆಲ್ಲ ವ್ಯರ್ಥವಾಗಿ ಹೋಗ್ತಾಯಿತ್ತು ಎಲ್ಲ ಒಳ ಚರಂಡಿಗೆ.
ಹಾಂ
ಅದಕ್ಕೆ ರಮೇಶ್ ಗೌಡ ಸರ್ದು ನಾನು ಸಾಕಷ್ಟು ವೀಡಿಯೋ ಮಾಡಿ ನೋಡಿದ್ದೀನಿ. ಅವರು ಸುಮಾರು ಕರ್ನಾಟಕ ರಾಜ್ಯ ವ್ಯಾಪ್ತಿ ಪೂರ್ತಿ ಮಾಡಿರೋದೆಲ್ಲ ಸುಮಾರು ವೀಡಿಯೋ ನೋಡಿ ಅದರಿಂದ ಪ್ರೇರಿತನಾಗಿ ನಾನು ಸರ್ ನಮಗೊಂದು ಈ ಥರ ಮಳೆ ನೀರು ಬೋರ್ ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ನಾನು ಅವ್ರ ಮನವಿ ಮಾಡಿಕೊಂಡೆ. ಅದರಂತೆ ಈ ದಿನ ಬಂದು ನಮಗೆ ಈ ಮೊಬೈಲ್ ರೀಚಾರ್ಜನ್ನು ಮಾಡ್ತಾಯಿದ್ದಾರೆ. ಇದು ಬರೀ ಮುಕ್ಕಾಲು ಇಂಚು ನೀರು ಮಾತ್ರ ಬಂದಿರೋದು. ಎಂಟುನೂರ ಐವತ್ತು ಅಡಿ ಕೊರೆಸಿದ್ದೀರಿ. ಈಗ ಸಾಕಷ್ಟು ನೀರು ಬರ್ತಾಯಿಲ್ಲ. ಮಳೆ ನೀರಂತೂ ಸಾಕಷ್ಟು ವ್ಯರ್ಥವಾಗಿ ಹೋಗ್ತಿದೆ. ಅದಕ್ಕಾಗಿ ನಾವು ಕೇಳಿಕೊಂಡಾಗ ಸರ್ ಇವತ್ತು ಬೆಳಗ್ಗೆ ಬಂದು ನಮಗೆ ಈ ಒಂದು ಕಾರ್ಯನ ಮಾಡಿಕೊಡ್ತಾ ಇದ್ದಾರೆ. ಧನ್ಯವಾದ.
ಸರ್, ಬೆಂಗಳೂರು ನಗರದಲ್ಲಿ ಇವತ್ತು ನೀರು ಕಡಿಮೆ ಆಗೋದಕ್ಕೆ ಕಾರಣ ಏನಂದರೆ ಸಂಪೂರ್ಣವಾಗಿ ಕಾಂಕ್ರೀಟ್ ರಸ್ತೆ, ಕಾಂಕ್ರೀಟ್ ಚರಂಡಿ. ಮಳೆ ಬರುತ್ತೆ ಬೆಂಗಳೂರಿನಲ್ಲಿ ಸಾಕಷ್ಟು, ಬಂದಂಥ ಮಳೆ ನೀರು ಇಂಗ್ಲಿಕ್ಕೆ ಅವಕಾಶ ಇಲ್ಲದೆ ರೀತಿಯಲ್ಲಿ ಆಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಸಾಕಷ್ಟು ಕೆರೆಗಳನ್ನು ನಾಶ ಮಾಡಿಬಿಟ್ಟಿದ್ದಾರೆ. ಇರ್ತಕ್ಕಂಥ ಮಳೆ ನೀರು ಇಂಗ್ಲಿಕ್ಕೂ ಅವಕಾಶ ಇಲ್ಲ ಕಾಂಕ್ರೀಟ್ ಚರಂಡಿ ಆಗಿರೋದ್ರಿಂದ. ಹಾಗಾಗಿ ಇವತ್ತು ನೀವು ಏನು ಇವತ್ತು ಬೋರ್ವೆಲ್ ರೀಚಾರ್ಜ್ಗೆ ಮುಂದಾಗಿರಾ, ನಿಮಗೆ ರಾಜ್ಯದ ಜನತೆ ಪರವಾಗಿ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಎಷ್ಟು ಜನ ಬೋರ್ವೆಲ್ನ ಬಳಸ್ತಾರೋ ಅಷ್ಟೂ ಜನ ಈ ಬೋರ್ವೆಲ್ ರೀಚಾರ್ಜ್ ತಂತ್ರಜ್ಞಾನವನ್ನು ಕಲಿತು ರೀಚಾರ್ಜನ್ನು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಮತ್ತೆ ಅಂತರ್ಜಲ ಹೆಚ್ಚುತ್ತೆ. ಆ ಕೆಲಸವನ್ನು ನಿಮ್ಮಿಂದ ಪ್ರಾರಂಭ ಆಗಿದೆ, ಸಾಕಷ್ಟು ಜನ ಮಾಡಿದ್ದಾರೆ. ಆದರೂ ಕೂಡ ಈ ಭಾಗದಲ್ಲಿ ನೀವು ಮುಂದೆ ಬಂದೀರಾ. ನಾವು ಇವತ್ತು ರೀಚಾರ್ಜನ್ನು ಮಾಡಿಕೊಡ್ತೀವಿ, ನಿಮ್ಮ ಬೋರ್ವೆಲ್ಲಿ ನೀರು ಹೆಚ್ಚಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬಡಾವಣೆಯ ಸುತ್ತಮುತ್ತ ಎಷ್ಟು ಜನ ನಗರ ಪ್ರದೇಶದಲ್ಲಿ ಬೋರ್ವೆಲ್ ಹಾಕ್ಯಾರೋ ಅವರೆಲ್ಲರಿಗೂ ಕೂಡ ಇದು ಪ್ರೇರೇಪಿತವಾಗಲಿ, ಆ ನೀರು ಬರಲಿ, ಆಕಾಶದಿಂದ ಬರ್ತಕ್ಕಂಥ ಗಂಗೆ ನಿಮಗೆ ಒಲಿಲಿ ಅಂತ ಕೇಳ್ಕೊಂತ ಕೆಲಸವನ್ನು ಶುರು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಇಲ್ಲಿ ಇಷ್ಟು ಉದ್ದ ಬಿಟ್ಟೆ.
ಹಾಕಲ್ಲ ವೈರು.
ಸ್ನೇಹಿತರೆ, ಈಗಾಗಲೇ ಕೇಸಿಂಗ್ ಪೈಪಿನ ಸುತ್ತ ಹನ್ನೊಂದು ಅಡಿ ಆಳ, ಆರು ಅಡಿ ಅಗಲದ ಗುಂಡಿಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ.
ನೀವು ಮಾಡ್ರಿ ಮಾಡ್ರಿ ಮಾಡ್ರಿ.
ಈಗ ಈ ಕೇಸಿಂಗ್ ಪೈಪಿಗೆ ಕೆಳಗಡೆ ಕ್ಲಾಂಪನ್ನು ಹಾಕಿ ರಂಧ್ರವನ್ನು ಹಾಕೋಂಥ ಕೆಲಸವನ್ನು ಮಾಡ್ತೀವಿ. ನಂತರ ಯಾವ ರೀತಿಯಲ್ಲಿ ಈ ಬೋರ್ವೆಲ್ನ ಹಂತ ಹಂತವಾಗಿ ರೀಚಾರ್ಜ್ ಮಾಡೋ ಕೆಲಸವನ್ನು ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀವಿ. ಬನ್ನಿ ಸ್ನೇಹಿತರೆ. ಕೇಸಿಂಗ್ ಪೈಪಿಗೆ ಕ್ಲಾಂಪನ್ನು ಹಾಕಿ ಈ ರೀತಿಯಾಗಿ ಕಾಂಕ್ರೀಟನ್ನು ಹಾಕಿ ಬಿಗಿಗೊಳಿಸ್ತಾ ಅಂತ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಯಾಕೆಂದರೆ ಕ್ಲಾಂಪನ್ನು ಮತ್ತು ಕಾಂಕ್ರೀಟನ್ನು ಹಾಕೋದ ಉದ್ದೇಶ ಕೇಸಿಂಗ್ ಪೈಪಿನ ಸುತ್ತ ಹೊರಭಾಗದಲ್ಲಿ ನೀರು ಬಸಿಬಾರ್ದು, ಈ ಒಂದು ಕೇಸಿಂಗ್ ಪೈಪು ಗಟ್ಟಿಯಾಗಿ ಮೇಲೆ ಮತ್ತು ಕೆಳಗೆ ನಿಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಕ್ಲಾಂಪನ್ನು ಹಾಕಿ ಕಾಂಕ್ರೀಟನ್ನು ಹಾಕ್ಸ್ಬೇಕಾಗತ್ತೆ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.
ನೀನು ಇದು ಬಿಡು, ಇದು ಇಲ್ಲಿ ಇಲ್ಲಿ ಇಲ್ಲಿ.
ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ ಮೊದಲನೇ ಲೇಯರ್ ಆಗಿ ಅಕ್ವಾಮೆಸ್ಸು ಅಕ್ವಾಮೆಸ್ಸನ್ನು ಹಾಕಿ ಬಿಗಿಯಾಗಿ ನೈಲಾನ್ ಹಗ್ಗದಿಂದ ಕಟ್ತಾ ಇದ್ದೀವಿ.
ತಡಿ, ಚೂರು ಲೈಟಾಗಿ ಲೂಸ್ ಬಿಡು.
ಈ ಒಂದು ಅಕ್ವಾಮೆಸ್ ಹಾಕೋ ಉದ್ದೇಶ ನೀರಿನಲ್ಲಿ ಮಿಶ್ರಣ ಆಗಿರ್ತಕ್ಕಂಥ ಮಣ್ಣಿನ ಅಂಶ, ಕಸ, ಸೂಕ್ಷ್ಮವಾದಂಥ ಕಸವನ್ನು ಈ ಒಂದು ಅಕ್ವಾಮೆಸ್ಸು ತಡೆಯುತ್ತೆ.
ಹಾಂ, ಹೇಳಿ ಈಗ. ಬಿಡ್ಲಾ? ಹೇಳಿ.
ಹಾಗಾಗಿ ಅಕ್ವಾಮೆಸ್ಸನ್ನು ಮೊದಲನೇ ಲೇಯರ್ ಆಗಿ ಹಾಕಿ ಸುತ್ತತಕ್ಕ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಇದು ಇಳ್ಕೊ. ಇದು ಬಿಡು.
ಅಕ್ವಾಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು ಈ ರೀತಿಯಾಗಿ ಎರಡು ಸುತ್ತು ಸುತ್ತಿ ಗಟ್ಟಿಯಾಗಿ ನೈಲಾನ್ ಹಗ್ಗದಿಂದ ಸುತ್ತಿ ಕಟ್ತಾ ಇದ್ದೀವಿ. ಇದು ಕೂಡ ನೀರಿನಲ್ಲಿರ್ತಕ್ಕಂಥ ಮಣ್ಣಿನಂಶ, ಕಸ ಎಲ್ಲದನ್ನು ಕೂಡ ಶುದ್ಧೀಕರಿಸೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ಒಂದು ರೀಚಾರ್ಜ್ ಗುಂಡಿಗೆ ಈ ರೀತಿಯಾಗಿ ರಿಂಗನ್ನು ಇಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ರಿಂಗ್ ಇಳಿಸೋದಕ್ಕೋಸ್ಕರ ಗುಂಡಿಯನ್ನು ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀವಿ. ಮತ್ತು ಈ ಗುಂಡಿಯನ್ನು ಅಗಲವನ್ನು ಮುಚ್ಚಲಾಗ್ತೀವಿ, ಇದ್ರ ಮೇಲೆ ಸುತ್ತಲೂ ಮಣ್ಣು ಹಾಕ್ತೀವಿ. ಮತ್ತು ಇದಕ್ಕೆ ಪೈಪ್ ಮೂಲಕ ಟೆರೆಸ್ ಮೇಲೆ ಬಿದ್ದಂಥ ನೀರು, ಶೀಟಿನ ಮೇಲೆ ಬಿದ್ದಂಥ ನೀರನ್ನ ರೀಚಾರ್ಜ್ ಮಾಡಲಾಗುತ್ತೆ. ಇನ್ನು ಇದಕ್ಕೆಲ್ಲ ಸಿಮೆಂಟ್ ಎಲ್ಲ ಹಚ್ಚಬೇಕಾಗಿದೆ. ಆ ಕೆಲಸ ಕೂಡ ಮಾಡ್ತೀವಿ ಸ್ನೇಹಿತರೆ.
ಬೆಳಗ್ಗೆಯಿಂದ ರಮೇಶ್ ಗೌಡ್ರು ಸರು ಬಂದು ಕೆಲಸ ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಸಲೀಸಾಗಿ, ಯಾವುದೇ ಅಡ್ಡಿ ಆತಂಕ ಇಲ್ದಿರೇ, ಆ ಮೆಸ್ ಮೆಸ್ ಆಗಲಿ, ಯಾವ ಪ್ರಮಾಣದಲ್ಲಿ ಹೋಲ್ ಮಾಡಬೇಕು ಏನಂತೇಳಿ ಎಲ್ಲ ಸೂಕ್ಷ್ಮವಾಗಿ, ಎಲ್ಲ ಅಚ್ಚುಕಟ್ಟಾಗಿ ಕ್ಲೀನಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಮತ್ತು ಸತತವಾಗಿ ಒಂದು ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಈಗ ಸಮಯ ಒಂದು ಸುಮಾರು ಒಂದು ಐದೂವರೆ ಗಂಟೆ ಆಯಿತು. ಅವರೇ ಖುದ್ದಾಗಿ ಅದೇ ಸ್ಥಳದಲ್ಲಿ ಇದ್ಕೊಂಡು ಅವರು ಪಿನ್ ಟು ಪಿನ್ ಕರೆಕ್ಟಾಗಿ ಯಾವ ಹಂತದಲ್ಲಿ ಏನೇನು ಮಾಡಬೇಕು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದಾರೆ ನಮಗೆ. ಮತ್ತು ಪ್ರತಿಯೊಂದನ್ನು ನೀರಿನ ಬಗ್ಗೆ ಜಾಗೃತಿನೂ ಮೂಡಿಸಿದ್ದಾರೆ. ಜಾಗೃತಿ ಮೂಡಿಸಿದ ನಂತರ ಮತ್ತು ಅದು ಅದು ಎಲ್ಲರಿಗೂ ಉಪಯೋಗ ಆಗಲಿ, ಸಮಾಜಕ್ಕೆ ಒಂದು ಒಳ್ಳೆಯ ಉಪಯೋಗ ಆಗಲಿ, ಬೇರೆಯವ್ರು ಇದೇ ಥರ ಮಾಡಲಿ, ಅಂತರ್ಜಲ ಅಂತರ್ಜಲ ಮಟ್ಟನ ಹೆಚ್ಚಿಗೆ ಮಾಡಲಿ ಅಂತೇಳಿ ಅವರೊಂದು ಅವೇರ್ನೆಸ್ಸು ಅವೇರ್ನೆಸ್ ಥರ ನಮಗೆ ಹೇಳಿದ್ದಾರೆ. ತುಂಬ ನಮಗೆ ಅನುಕೂಲ ಆಗಿದೆ. ಇಷ್ಟು ಹೇಳಕ್ಕೆ ನಂಗೆ ಇಷ್ಟಪಡ್ತೀನಿ.